ನಾನೀಗ ನಿಮಗೆ ತೋರಿಸ್ತಾ ಇರೋದು ಬಂದು ಕಾಕ್ರೋಚ್. ನಮ್ಮ ಮನೇಲೆಲ್ಲ ಜಾಸ್ತಿ ಜಿರಳೆಗಳು ಇರ್ತಾವಲ್ಲ ಅಡುಗೆ ಮನೇಲಿ ಹೇಗೂ, ಸೊ ಅದರದ್ದು ವ್ಯಾನಿಷರ್ ಅಂತ ಇದು ಬಂದು ಈಗ ಎಲ್ಲ ಅಂಗಡಿಗಳಲ್ಲೂ ಸಿಗ್ತಾ ಇದೆ. ನಿಮ್ಮ ಸುತ್ತಮುತ್ತ ಪ್ರಾವಿಷನ್ ಸ್ಟೋರ್ಸಲ್ಲಿ, ಅಂಗಡಿಗಳಲ್ಲಿ ಕೇಳಿ ನೋಡಿ. ಈ ಒಂದು ಇದನ್ನು ನೀವು ಸ್ಕ್ರೀನ್ಶಾಟ್ ಇಟ್ಕೊಂಡು ತೋರಿಸಿ. ಸೊ ಇದನ್ನು ಬಂದು ಏನು ಮಾಡಬೇಕು ಅಂತಂದರೆ, ಇದರಲ್ಲೇ ಎಲ್ಲನೂ ಹಾಕಿದ್ದಾರೆ. ಇದು ಬಂದು ಒಂದು ಹಿಟ್ಟು ಥರ ಇದೆ. ಅಂದರೆ ನಾವು ಚಪಾತಿಗೆ ಸಿಗ್ತೀವಲ್ಲ ಹಸಿಟ್ಟು, ಆ ಥರ ಹಸಿಟ್ಟಿದೆ. ಸೊ ಇದನ್ನು ನಾವೇನು ಮಾಡಬೇಕು ಅಂತಂದರೆ, ರೌಂಡ್ ರೌಂಡ್ ಬಾಲ್ಸ್ ಆಗಿ ಕ್ರಿಯೇಟ್ ಮಾಡಿಕೊಂಡು ಅದನ್ನು ನಮಗೆ ಎಲ್ಲೆಲ್ಲಿ ನಮಗೆ ಕಾಕ್ರೋಚ್ ಇದೆ, ಮನೇಲಿ ಓಡಾಡ್ತಾ ಇದೆ ಅಂತ ನಮಗೆ ಡೌಟ್ ಇರುತ್ತೋ, ಸೊ ಅಲ್ಲೆಲ್ಲನೂ ನಾವು ಒಂದೊಂದು ನೋಡಿ ಇಲ್ಲಿ ಹಾಕಿದ್ದಾರೆ. ಇಲ್ಲಿ ಅಟ್ಲೀಸ್ಟ್ ಒಂದು ಸ್ವಲ್ಪ ದೂರ ದೂರದಲ್ಲಿ ನಾವು ಬಂದು ಅದನ್ನು ಸ್ಟಿಕ್ ಮಾಡಿಬಿಡ್ಬೇಕು, ಒಂದೊಂದು ಎರಡೆರಡು ಅಡಿಗೆ ಒಂದೊಂದು ಬಾಲ್ಸ್ನ. ಸೊ ಇದು ನೋಡೋದಕ್ಕೆ ಒಂಥರ ಹಿಟ್ಟು ಥರ ಅನಿಸುತ್ತೆ ನೋಡಿ. ಫುಲ್ಲಾಗಿ ಇದು ಒನ್ಸ್ ಓಪನ್ ಮಾಡಿದ್ರೆ ಎಲ್ಲ ಯೂಸ್ ಮಾಡಬೇಕು ಅಂತ ಹಾಕಿದ್ದಾರೆ. ಹೌದು, ನಾನು ಇದನ್ನು ಒನ್ಸ್ ಯೂಸ್ ಮಾಡಿದ್ದೀನಿ. ಆಲ್ಮೋಸ್ಟ್ ಒಂದು ಹತ್ತತ್ರ 1 ಇಯರ್ ಅನ್ಕೋತೀನಿ ನಾನು. 1 ಇಯರ್ ಅಲ್ಲ, ಒಂದು 8 ಮಂತ್ಸ್ ಆಗಿರಬಹುದು. ಆವಾಗ ರೌಂಡ್ ರೌಂಡ್ ಬಾಲ್ಸ್ ಆಗಿ ಮಾಡಿ ನಾನು ಇಟ್ಟಿದ್ದೆ, ಆಗಿಟ್ಟಿದ್ದೇನೆ, ಮತ್ತೆ ಇಡಲೇ ಇಲ್ಲ. ಆದರೆ ಇದು ನಾನು ಓಪನ್ ಮಾಡಿ ಒಂದು ಕವರಲ್ಲಿ ಹಾಕಿಟ್ಟಿದ್ದೆ, ಆದರೆ ಬಂದು ಅದು ಗಟ್ಟಿ ಆಗಿಬಿಟ್ಟಿತ್ತು. ಸೊ ಒನ್ಸ್ ಇದು ಯೂಸ್ ಆಗುತ್ತೆ ಅಷ್ಟೇ. ಸೊ ಸ್ಮಾಲ್ ಸ್ಮಾಲ್ ಬಾಲಾಗಿ ಮಾಡಿಬಿಟ್ಟು ನಾವು ಇದನ್ನು ಇಡಬೇಕು. ಇಟ್ಟರೆ ಇದರಲ್ಲಿ ನಮ್ಗೆ ಜಿರಳೆ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ನಾನು ಇದನ್ನು ಫುಲ್ಲಾಗೆ ಇದನ್ನು ನಾನು ಚೆಕ್ ಮಾಡಿ ನೋಡಿದ್ದೀನಿ. ಇದು ಹರ್ಬಲ್ ಅಂತ ಹಾಕಿದ್ದಾರೆ. ಆದರೆ ನಾರ್ಮಲ್ ನಾವು ಏನೇನು ಯೂಸ್ ಮಾಡ್ತೀವಿ ಮಾರ್ಕೆಟಲ್ಲಿ ಸಿಗೋವಂಥದ್ದು ಕಾಕ್ರೋಚ್ ಹೋಗೋದಕ್ಕೆ, ಅದಕ್ಕಿಂತ ಇದು ಎಫೆಕ್ಟಿವ್ ಆಗಿದೆ. ನಾನು ಬಂದು ಹಿಟ್ಟು ಯೂಸ್ ಮಾಡಿದ್ದೀನಿ, ಸ್ಪ್ರೇ ಯೂಸ್ ಮಾಡಿದ್ದೀನಿ, ಆಲ್ಮೋಸ್ಟ್ ಬಂದು ಬಳಪ ಯೂಸ್ ಮಾಡಿದ್ದೀನಿ. ಏನು ಯೂಸ್ ಮಾಡಿದ್ರೂ ಜಿರಳೆ ಕಾಟ ತಪ್ಪಿದ್ದಿಲ್ಲ. ಬಟ್ ಇದನ್ನು ಸಣ್ಣ ಸಣ್ಣ ಬಾಲ್ಸಾಗಿ ಇಟ್ಬಿಟ್ರೆ ನೀವು ಹೇಗೂ ನಿಮಗೆ ಒಂದು 4 to 6 months ಇದರಲ್ಲಿ ಹಾಕಿದ್ದಾರೆ ಕರೆಕ್ಟಾಗೇ. ನಮ್ಮ ಮನೇಲಿ ಈ ನಡುವೆ ಕಾಣಿಸ್ಕೊಳ್ತಾ ಇದೆ, ಅಲ್ಲಲ್ಲಿ ಅಲ್ಲಲ್ಲಿ ಒಂದೊಂದು ಕಾಣಿಸ್ಕೊಳ್ತಾ ಇದೆ ಅಷ್ಟೇ. ಸೊ ಹಾಗಾಗಿ ಈ ಫ್ರಿಜ್ ಹತ್ರ ಮತ್ತು ನಾವು ಅಡುಗೆ ಮನೇಲಿ ಒಂದು ಎರಡು ಕಾಣಿಸ್ಕೊಳ್ತಾ ಇದೆ ಈ ನಡುವೆ. ಸೊ ಆಲ್ಮೋಸ್ಟ್ ಒಂದು 6 ಮಂತ್ ಅಂತ ಅನ್ಕೋತೀನಿ. ನನಗೆ 6 ಮಂತ್ ಕರೆಕ್ಟಾಗಿ ವರ್ಕ್ ಆಗಿದೆ ಇದು. ಒಂದು 2 ಮಂತು ಕಾಕ್ರೋಚ್ ಗ್ರೋತ್ ಆಗಿರ್ಬೋದಲ್ವ. ಸೊ ಹಾಗಾಗಿ ಇದು ಆರಾಮಾಗಿ ಬರುತ್ತೆ. ಇದು ಬಂದು ಟೋಟಲ್ ಪ್ರೈಸ್ ಬಂದು 70 ರುಪೀಸು. ಇದನ್ನೊಂದು ಸ್ಕ್ರೀನ್ಶಾಟ್ ಇಟ್ಕೊಂಡು ಇದನ್ನು ತೋರಿಸಿ ನೀವು ಅಂಗಡಿಗಳಲ್ಲಿ, ನಿಮಗೆ ಇದು ಮೇ ಬಿ ಸಿಗಬಹುದು. ನಮ್ಮ ಕಡೆ ಇದು ಸಿಗ್ತಾ ಇದೆ. ಇಲ್ಲಿ ಮೊಬೈಲ್ ನಂಬರು ಇದೆ ನೋಡಿ. ನೀವು ಬೇಕಂದರೆ ನೀವು ಫೋನ್ ಮಾಡಿಬಿಟ್ಟು ಕೇಳ್ಬೋದು. ಇದು ಬ್ಯಾಂಗ್ಳೂರ್ದೇನೆ, ಹಾಗಾಗಿ ನಿಮಗೆ ಸಿಗತ್ತೆ. ಕಾಲ್ ಮಾಡಿಬಿಟ್ಟು ನೀವು ಕೇಳಿಕೊಂಡು ಬೇಕಾದರೆ ಒಂದು ಸ್ವಲ್ಪ ಆರ್ಡ್ರ್ ಮಾಡಿ ಇಟ್ಕೊಳ್ಳಿ, ಒಂದು 10 ಪೀಸ್ 15 ಪೀಸ್ ಆ ಥರ. ಸೊ ಇದು ನಾನು ಬಂದು ಈಗ ಇಡ್ತಾ ಇದ್ದೀನಿ, ಹೇಗೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಇದು ಓಪನ್ ಮಾಡಿದ್ಮೇಲೆ ಈ ರೀತಿ ನಮಗೆ ಒಂದು ಸಾಫ್ಟಾಗಿರುವಂಥ ಡೋ ಸಿಗತ್ತೆ. ನಾವು ಇದನ್ನು ಬಂದು ರೌಂಡ್ ರೌಂಡ್ ಬಾಲ್ಸ್ ಮಾಡಿಬಿಟ್ಟು ಮನೆಯಲ್ಲಿ ಮೂಲೆ ಮೂಲೆಯಲ್ಲೂ, ಅಂದರೆ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾರೆ ಅಂತಂದರೆ ಆದಷ್ಟು ಅವ್ರಿಗೆ ಕಾಣಿಸ್ಬಾರ್ದಿದು, ಯಾಕಂದರೆ ಅವ್ರ ಬಾಯಲ್ಲಿ ತಿನ್ನೋದಕ್ಕೆ ಚಾನ್ಸ್ ಇರುತ್ತೆ. ಸೊ ಆಲ್ಮೋಸ್ಟ್ ಬಂದು ಅಡುಗೆ ಮನೆಗಳಲ್ಲಿ, ಸರ್ಜಾ ಅಂತೀವಲ್ವ, ಸೊ ನಾವು ಕಲ್ಗಳು ಹಾಕ್ಸಿರ್ತೀವಲ್ಲ ಅಲ್ಲಿ. ಆ್ಯಂಡ್ ನೆಕ್ಸ್ಟ್ ಬಂದು ಈ ರೀತಿ ನಾವು ಹಾಕ್ಸೇ ಹಾಕ್ಸಿರ್ತೀವಲ್ಲ, ಆ ಥರ ಮಾಡಿದಾಗ ಈ ಥರ ನೀವು ಅಡುಗೆ ಮನೇಲಿ, ಈಗ ನಾನು ಇಲ್ಲಿದ್ದೀನಿ, ಅಡುಗೆ ಮನೇಲಿ ಬಂದು ಈ ಥರ ಒಂದು ಜಾಗದಲ್ಲಿ, ಇಲ್ಲಾಂದರೆ ಆ ಕಡೆ ಎಲ್ಲಾದರೂ ಮೂಲೆಗಳಲ್ಲಿ, ಇಲ್ಲೆಲ್ಲಾದರೂ ಮೂಲೆಗಳಲ್ಲಿ ಆಲ್ಮೋಸ್ಟ್ ಬಂದು ಇದನ್ನು ಬಂದು ಸ್ಟಿಕ್ ಮಾಡಿಬಿಡ್ಬೇಕು. ಇಲ್ಲಾಂತಂದರೆ ಈ ಥರ ಎಲ್ಲಾದರೂ ಒಂದು ಸ್ವಲ್ಪ ಮೇಲೆ ಓಡಾಡ್ತವೆ ಅಂತಂದರೆ ಸ್ಟಿಕ್ ಮಾಡಿಬಿಡಿ. ನೀವೆಲ್ಲಾದರೂ ಕೆಳಗಡೆ ಇಡ್ತೀರಾ ಅಂತಂದರೆ ಆದಷ್ಟು ಮಗು ಕಣ್ಗಳಿಗೆ ಕಾಣಿಸ್ಬಾರ್ದು, ಆ ರೀತಿ ನೋಡಿ ಇಡಿ. ಸೋಕೇಶ್ ಹತ್ರ ಇದೆ ಅಂತಂದರೆ ಸೋಕೇಶ್ಗೆ ಮಗು ಕೈಗೆ ಸಿಗ್ದಿದ್ದಂಗೆ ಸ್ಟಿಕ್ ಮಾಡಿ. ಫ್ರಿಜ್ ಹತ್ರ ಇದ್ದರೆ ಫ್ರಿಜ್ ಹತ್ರ ಸ್ಟಿಕ್ ಮಾಡಿ. ಆಲ್ಮೋಸ್ಟ್ ಬೇಬಿ ಕೈಗೆ ಸಿಗಬಾರ್ದು. ಮತ್ತು ಬಚ್ಚಲ ಮನೇಲಿ ಕೂಡ ಇರ್ತವೆ, ವಾಷಿಂಗ್ ಮಿಷಿನ್ ಹತ್ರ ಎಲ್ಲ. ಆದಷ್ಟು washing machine down side stick ಮಾಡಿಬಿಡಿ. ಒಂದು ವೀಕ್ ಆದಮೇಲೆ ಅದನ್ನು ನೀವು ತೆಗೆದು ಹೊರಗಡೆ ಬಿಸಾಕಿ. ಸೊ ಇದ್ರಲ್ಲಿ ಕಾಷನ್ ಕೊಟ್ಟಿದ್ದಾರೆ, ಬೇಬಿಗೆಲ್ಲ ಸಿಗಬಾರ್ದು ಅನ್ನೋ ಥರನೇ ಕಾಷನ್ಸ್ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಬಂದು ಇದು ಹರ್ಬಲ್ಲೇ ಆಗಿರುತ್ತೆ, ಬಟ್ ಆದ್ರೂ ನಮ್ಮ ಮಕ್ಕಳಿಗೆ ನಾವು ಸೇಫಾಗಿ ಇಟ್ಕೋಬೇಕು. ಅದನ್ನು ಒನ್ಸ್ ನಾನು ರಿಪೀಟ್ ಮಾಡ್ತಾಯಿದ್ದೀನಿ. ಸೊ ಈಗ ಇದನ್ನು ಓಪನ್ ಮಾಡಿಬಿಟ್ಟು ಬರೀ ಕೈಯಲ್ಲೇ ನಾನು ರೌಂಡ್ ಮಾಡ್ಕೋತೀನಿ. ಹಾಂ, ಇದೇನು ತೊಂದರೆ ಇಲ್ಲ. ಚೆನ್ನಾಗಿ ಸೋಪ್ ಹಾಕಿ ಆಮೇಲೆ ವಾಶ್ ಮಾಡ್ಕೊಳ್ಳೋದಷ್ಟೆ. ಇದು ಓಪನ್ ಮಾಡ್ಕೊಂಡಿದ್ದೀನಿ. ಲೈಟ್ ಗ್ರೀನ್ ಕಲರಲ್ಲಿ ನಮಗೆ ಡೋ ಇದೆ. ಸೊ ಇದನ್ನ ಈ ಥರ ಎತ್ಕೊಂಡು ಸ್ಮೆಲ್ ಬಂದು ಒಂಥರ ಎಣ್ಣೆ ತುಂಬ ದಿವಸ ಆದರೆ ಸ್ಮೆಲ್ ಇರತ್ತಲ್ಲ, ಆ ರೀತಿ ಸ್ಮೆಲ್ ಇದೆ. ಬಟ್ ಅಷ್ಟೆಲ್ಲ ಘಾಟ್ ಸ್ಮೆಲ್ಲು, ನಮಗೆ ಹಿಂಸೆ ಅನ್ನೋ ಥರ ಎಲ್ಲ ಸ್ಮೆಲ್ ಇಲ್ಲ. ಸೊ ನನಗೆ ಅಡುಗೆ ಮನೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಕ್ಕೆ ಓಡಾಡ್ತಿರ್ತವೆ, ಅದಕ್ಕೆ ನಾನು ಇಲ್ಲಿ ಸ್ಟಿಕ್ ಮಾಡ್ತೀನಿ. ಒಂದು ಸ್ವಲ್ಪ ಪ್ರೆಸ್ ಮಾಡಿ ಸ್ಟಿಕ್ ಮಾಡಿ. ಇದು ಇಲ್ಲಿ ಓಡಾಡುತ್ತಲ್ಲ, ಹಂಗಾಗಿ ಅದಕ್ಕೆ ಎಫೆಕ್ಟಿವ್ ಆಗಿರುತ್ತೆ. ನೆಕ್ಸ್ಟು ಇನ್ನೊಂದು ಬಾಲ್ ರೆಡಿ ಮಾಡಿಬಿಟ್ಟು ಆಲ್ಮೋಸ್ಟ್ ಒಂದು ದೊಡ್ಡ ಮನೆ ಅಂದರೂ ಕೂಡ ಇದು ಆಗುತ್ತೆ. ನೆಕ್ಸ್ಟ್ ಬಂದು ಈ ಟೈಲ್ಸ್ ಎಲ್ಲ ಇರುತ್ತಲ್ಲ ಅಡುಗೆ ಮನೇಲಿ, ಸೊ ಇಲ್ಲಿ ಸ್ಟಿಕ್ ಮಾಡ್ತೀನಿ ನಾನು. ಒಂದು ಸ್ವಲ್ಪ ಪ್ರೆಸ್ ಮಾಡಿ. ಮನೇಲಿ ಮಕ್ಕಳೆಲ್ಲ ಮಲಗಿದ ಮೇಲೆ ಈ ಕೆಲಸ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಬಂದು ಕಬರ್ಡ್ಸಲ್ಲಿ ಮತ್ತು ಎಲ್ಲ ಕಡೆನೂ ಇಡ್ಬೋದು ಅಂತ ಹಾಕಿದ್ದಾರೆ, ಏನು ತೊಂದರೆ ಇಲ್ಲ ಅಂತ ಹಾಕಿದ್ದಾರೆ. ಆಲ್ಮೋಸ್ಟ್ ಬಂದು ನನಗೆ ಕಿಚನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಓಡಾಡ್ತಿರ್ತವೆ, ಒಂದು ನಾಲ್ಕೈದು ಕಾಣಿಸ್ಕೊಂತು, ಹಂಗಾಗಿ ನಾನೀಗ ಇಲ್ಲೆಲ್ಲ ಇಡ್ತಿದ್ದೀನಿ. ಸೊ ಇಲ್ಲೆಲ್ಲ ಏನು ನಾನು ಊಟದ ಐಟಮ್ಸ್ ಎಲ್ಲ ಏನು ಇಲ್ಲಿ ಇಡಲ್ಲ, ಹಂಗಾಗಿ ಸೇಫಾಗಿ ಇಲ್ಲಿ ಇಟ್ಬಿಡ್ತೀನಿ. ಹಾಗೆ ಬಂದು ಇಲ್ಲಿ ಆಯಿಲ್ ಹತ್ರ ಕೂಡ ಬರ್ತದೆ, ಇಲ್ಲಿ ಇಟ್ಟಿರೋದ್ರಿಂದ. ಸೊ ಹಂಗಾಗಿ ಇಲ್ಲಿ ಕೂಡ ಇಟ್ಕೊಳ್ತೀನಿ. ಸೊ 1 ವೀಕ್ ಅಲ್ವಾ, ನಾನೇ ಎಲ್ಲ ಕ್ಲೀನ್ ಮಾಡೋದ್ರಿಂದ ನನಗೆ ಇದು ಗೊತ್ತಿರುತ್ತೆ ಎಲ್ಲಿಡಬೇಕು ಅಂತ. ನೆಕ್ಸ್ಟ್ ಬಂದು ಇಲ್ಲಿ ರಾಗಿ ಮೂಟೆಗಳು ಇಟ್ಟಿದ್ದೀನಿ. ಸೊ ಇಲ್ಲೂ ಬರ್ತದೆ, ಹಂಗಾಗಿ ನಾನೇನು ಮಾಡ್ತೀನಿ ಅಂತಂದರೆ ಆಲ್ಮೋಸ್ಟ್ ಡೌನ್ ಸೈಡೇ ಇಡ್ತೀನಿ, ಯಾಕಂದರೆ ಡೌನಲ್ಲೇ ಜಾಸ್ತಿ ಓಡಾಡೋದು.
ಇಲ್ಲಿ ಇಟ್ಬಿಡ್ತೀನಿ ಇಲ್ಲಿ. ಸೊ ಅದು ಅಲ್ಲೇ ಇರತ್ತೆ ಅಲ್ವಾ, ಹಾಗಾಗಿ ಅದು ಓಡಾಡೋವಾಗ ತಿನ್ನೋದು ಮೇ ಬಿ ಸ್ಮೆಲ್ಲು ಏನಾದರೂ ಅದಕ್ಕೆ ಎಫೆಕ್ಟ್ ಆಗ್ಬೋದು. ಇದರಿಂದ ರಾಗಿಗೋ ಪ್ರಾವಿಷನ್ಸ್ಗೆ ಏನೂ ಪ್ರಾಬ್ಲಮ್ ಆಗಲ್ಲ, ಆಮೇಲೆ ಆ ಥರ ಏನೂ ಅಂದ್ಕೋಬೇಡಿ. ಮತ್ತು ಇಲ್ಲಿ ಬಂದು ಇಟ್ಕೊಳ್ತೀನಿ ಇಲ್ಲಿ ಸೈಡಲ್ಲಿ. ತುಂಬ ಈಸಿಯಾಗಿದೆ, ಯಾವುದೇ ರೀತಿ ಸ್ಮೆಲ್ ಇಲ್ಲ ನಮಗೆ. ಮತ್ತು ನಮಗೆ ಅಡುಗೆ ಮನೇಲಿ ಏನಾಗುತ್ತೋ ಸ್ಮೆಲ್ ಬರುತ್ತೇನೋ ಅಂತ. ಸೊ ಈ ಕಡೆನೂ ಒಂದು ಕಬರ್ಡ್ ಇದೆ, ಹಂಗಾಗಿ ನಾನು ಇಲ್ಲಿ ಸ್ಟಿಕ್ ಮಾಡ್ಕೊಂಡ್ಬಿಡ್ತೀನಿ. ಆಲ್ಮೋಸ್ಟು ತುಂಬ ಓಡಾಡ್ತಿರ್ತಾವಲ್ವ ಸಣ್ಣ ಸಣ್ಣ ಮರಿಗಳು, ಹಂಗಾಗಿ ಕಬರ್ಡ್ಗೊಂದು, ನೆಕ್ಸ್ಟು ಡೌನ್ ಪಾರ್ಟಲ್ಲಿ ಒಂದು ಇಡ್ತೀನಿ. ಒಂದೊಂದು ಕಬರ್ಡಲ್ಲಿ ಎರಡೆರಡು ಇಟ್ಟರೆ ಸಾಕು. ತುಂಬ ಜಾಸ್ತಿ ಮರಿಗಳಾಗ್ಬಿಡ್ತು ಅಂತಂದರೆ ಕ್ಲೀನ್ ಮಾಡೋದು ತುಂಬಾ ಕಷ್ಟ, ಹಂಗಾಗಿ ಇಲ್ಲಿ ಇಟ್ಕೊಳ್ತೀನಿ. ಏನಿಲ್ಲ, ಜಸ್ಟ್ ಕ್ಲೋಸ್ ಮಾಡಿದ್ರೆ ಮುಗೀತು. ಏನು ನಮಗೇನು ಸ್ಮೆಲ್ ಬರಲ್ಲ, ಮತ್ತು ಏನೂ ಆಗಲ್ಲ. ನಾವು ಅನ್ಕೊತೀವಿ ಅಯ್ಯೋ ಏನಾಗುತ್ತೋ ಏನೋ ಅಂತ, ಆ ಥರ ಎಲ್ಲ ಏನೂ ಆಗಲ್ಲ. ಯಾಕಂದರೆ ಒನ್ಸ್ ನಾನು ಯೂಸ್ ಮಾಡಿದ್ದೀನಿ, ನನಗೆ ಯಾವುದೇ ರೀತಿ ಇದು ಸೈಡ್ ಎಫೆಕ್ಟ್ ಕೊಟ್ಟಿಲ್ಲ. ಸೊ ಇಲ್ಲೂ ಇಟ್ಕೊಳ್ತೀನಿ. ಮತ್ತು ಇಲ್ಲಿ ಈ ಮೂಲೆಯಲ್ಲಿ ಕೂಡ. ಸೊ ಒಂದು ಕಿಚನ್ಗೆ ಬಂದು ಆಲ್ಮೋಸ್ಟ್ ಒಂದು ಕಾಲು ಭಾಗವೇ ಆಯಿತು. ಹಾಗೆ ಬಂದು ಸಿಂಕ್ ಹತ್ರ ಕೂಡ ಪ್ರಾಬ್ಲಮ್ ಇದ್ದೇ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಸಿಂಕಲ್ಲಿ ಕೂಡ ಒಂದು ಹಾಕಿಡ್ತೀನಿ ಕೆಳಗಡೆ ಡೌನ್ ಸೈಡಲ್ಲಿ, ಈ ಸೈಡಲ್ಲಿ ಹಾಕಿಡ್ತೀನಿ. ಈ ಡೋರ್ ಓಪನ್ ಮಾಡಿ ಒಂದು 3 ಬಾಲ್ಸ್ನ ಬಂದು ಒಳಗಡೆ ಇಟ್ಟಿದ್ದೀನಿ, ಗೋಡೆಗೆನೆ ಸೈಡಲ್ಲಿ ವುಡ್ಗೆ ಬಂದು ಸ್ಟಿಕ್ ಮಾಡಿದ್ದೀನಿ. ನೆನಪಿರ್ಲಿ, ಒನ್ಸ್ ಓಪನ್ ಮಾಡಿಬಿಟ್ರೆ ಮುಗೀತಿದು, ವೇಸ್ಟೇನೆ. ಸೊ ಹಂಗಾಗಿ ಧಾರಾಳವಾಗಿ ಮನೆಯಲ್ಲಿ ಎಲ್ಲೆಲ್ಲಿ ಕಾಕ್ರೋಚ್ ಇದೆ ಅಂತ ನಿಮಗೆ ಡೌಟ್ ಬರುತ್ತೆ, ಮನೆ ಹಾಲ್ ದೊಡ್ಡದಾಗಿದ್ದರೆ ಅಲ್ಲೆಲ್ಲ ಕಡೆನೂ ಸ್ಟಿಕ್ ಮಾಡಿ ಇಟ್ಕೊಳ್ಳಿ. 1 ವೀಕಲ್ಲಿ ಮತ್ತೆ ರಿಮೂವ್ ಮಾಡಿಕೊಂಡ್ರೆ ಒಂದು 6 ಮಂತ್ ನಮಗೆ ಬಾಧೆನೇ ಇರಲ್ಲ. ಸೊ ಆಲ್ಮೋಸ್ಟ್ ಈಗ ನಾನು ಹಾಲಲ್ಲಿ ಇಡಬೇಕು, ಮಕ್ಕಳೆಲ್ಲ ಮಲ್ಕೊಂಬಿಟ್ರು, ಹಂಗಾಗಿ ನನಗೀಗ ತೊಂದರೆ ಇಲ್ಲ. ನಾನು ಎಲ್ಲಿ ಇಟ್ಟಿರ್ತೀನಿ ಅಂತ ಹುಡುಗರು ಕೂಡ ಗೊತ್ತಿರಲ್ಲ. ಹಂಗಾಗಿ ಎಲ್ಲನೂ ಫುಲ್ಲಾಗಿ ಈಗ ಬಾಲ್ ಮಾಡಿಕೊಂಡು, ಫ್ರಿಜ್ ಹತ್ರ ಜಾಸ್ತಿ ಇದೆ ಅಂತ ಅನ್ನಿಸ್ತು ಮೊನ್ನೆ ನನಗೆ. ಸೊ ಫ್ರಿಜ್ ಹತ್ರ ಆಲ್ಮೋಸ್ಟ್ ತರಕಾರಿಗಳು ನಾವು ಅದು ಇದು ಎಲ್ಲ ಇಡೋದ್ರಿಂದ ಎಲ್ಲಿ ಅಂತಲೂ ನಾನು ತೋರಿಸ್ತೀನಿ, ಸೀಕ್ರೆಟಾಗಿರತ್ತೆ ಅವು. ನಾನು ಮೊನ್ನೆ ಎಲ್ಲ ಫುಲ್ಲು ಕಂಡಿಡ್ಕೊಂಡೆ ಎಲ್ಲಿರತ್ತೆ ಅಂತ, ಅದಕ್ಕೆ ಜಾಸ್ತಿ ಇಷ್ಟು ಬಾಲ್ಸ್ ಮಾಡ್ಕೊಳ್ತಾ ಇರೋದು. ನೋಡಿ, ಸ್ವಲ್ಪ ಕೂಡ ಸ್ಮೆಲ್ ಇಲ್ಲ, ಒಂಥರ ಪೇಂಟ್ ಸ್ಮೆಲ್ಲು ಮತ್ತು ಈ ಆಯಿಲ್ ಸ್ಮೆಲ್ ಥರ ಇದೆ ನನಗೆ.
ನೀವು ಎಲ್ಲಿ ಬೇಕಾದರೂ ಇಡ್ಬೋದು. ಇಲ್ಲಿದೆ ಅಂತಂದರೆ ನೀವು ಗ್ಯಾಸ್ ಹತ್ರ ಕೂಡ ಇಲ್ಲಿ ಅಂಟಿಸಿ ಬಿಡ್ಬೋದು. ಚಿಕ್ಕದಾಗಿ ಒಂದು ತುಂಡು ಮಾಡಿಬಿಟ್ಟು ಇಲ್ಲಿ ಗ್ಯಾಸ್ ಇರತ್ತಲ್ಲ ಸ್ಟವ್ವು, ಅಲ್ಲಿ ಕೂಡ ಈ ರೀತಿ ಸ್ಟಿಕ್ ಮಾಡಿ ಬಿಟ್ಬಿಟ್ರೆ ಅವು ಅಲ್ಲೇ ಸತ್ತೋಗ್ತವೆ. ಆಲ್ಮೋಸ್ಟ್ ಇರೋದೇ ಇಲ್ಲ. ನಾನು ಅದಕ್ಕೆ ಇಲ್ಲಿ ಇಟ್ಕೊಳ್ತಾ ಇದ್ದೀನಿ, ಇಲ್ಲಿ ಇಡ್ತಿದ್ದೀನಿ ಹಿಂಗೆ. ಸೊ ಸಣ್ಣ ಸಣ್ಣ ಬಾಲ್ಸ್ ಮಾಡಿಕೊಂಡು, ಮತ್ತು ನನಗೆ ಇಲ್ಲಿ ಕಿಚನಲ್ಲಿ ಕೂಡ ಇಲ್ಲಿ ಮೇಲೆ ಕೂಡ ಈ ಜಾಗದಲ್ಲೆಲ್ಲ ಬರ್ತಾ ಇರುತ್ತೆ, ಹಂಗಾಗಿ ನಾನು ಇಲ್ಲೊಂದು ಇಟ್ಕೊಳ್ತೀನಿ, ಮತ್ತು ಮೇಲೆ ಸೈಡನ್ನು ಇಟ್ಕೊಳ್ತೀನಿ. ಸೊ ಪವರ್ಫುಲ್ ಆಗಿರುವಂತಹ ಒಂದು ಮದ್ದಿದು. ನೀವು ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ ಹೋಗ್ತದೋ ಇಲ್ಲೋ ಅಂತ. ನಾವು ಎಷ್ಟೇ ಕಂಟ್ರೋಲ್ ಮಾಡ್ತಿದ್ರು ಕೂಡ ಕೆಲವು ಟೈಮಲ್ಲಿ ಕಂಟ್ರೋಲಿಗೆ ಬರಲ್ಲ ಈ ಜಿರಳೆಗಳು. ನಾನಂತೂ ತುಂಬ ಕಷ್ಟಪಟ್ಟಿದ್ದೀನಿ ಜಿರಳೆ ಬಾಧೆಗೆ. ನಮ್ಮ ಮನೇಲಂತೂ ತುಂಬಾ ಜಿರಳೆ ಆಗ್ಬಿಡ್ತಾಯಿತ್ತು, ಮೋರಿಯಿಂದ ಎಲ್ಲ ಬರ್ತಾಯಿತ್ತು. ಹಂಗಾಗಿ ನಾನು ಇವಾಗ ಈ ಮೆಥಡ್ ಕಂಡ್ಕೊಂಡಿದ್ದು, ನನಗೂ ಗೊತ್ತಿಲ್ಲ, ಅಂಗಡಿಯಲ್ಲಿ ಅವರೇ ಹೇಳಿದ್ರು. ಸೊ ಹಂಗಾಗಿ ನಾನು ತಂದು ಒಂದು ಸತಿ ಇಟ್ಟೆ. ಸೊ ನನಗೆ ಯೂಸ್ ಆಯಿತು. ಆಲ್ಮೋಸ್ಟ್ ಬಂದು ಬಾತ್ರೂಮಲ್ಲೂ ಇಡಬೇಕು, ಅದಕ್ಕೆ ಸುಮಾರು ಬಾಲ್ಸ್ನ ತಗೊಳ್ತಾ ಇದ್ದೀನಿ. ಸೊ ಲೈಟೆಲ್ಲ ಆಫ್ ಮಾಡಿಬಿಟ್ಟಿದ್ದೀನಿ ನಾನು, ನೈಟ್ ಆಗಿರೋದ್ರಿಂದ, ಯಾಕಂದರೆ ಹೊರಗೆ ಬರುತ್ತಲ್ಲ ಜಿರಳೆಗಳು, ಹಂಗಾಗಿ. ಇಲ್ಲಿ UPS ಹತ್ರ ಕೂಡ ಬರ್ತಾ ಇರುತ್ತೆ. ಸೊ ಅಲ್ಲೊಂದು ನಮ್ಗೆ ಎಲ್ಲೆಲ್ಲಿ ಡೌಟ್ ಇರುತ್ತೋ ಎಲ್ಲ ಕಡೆನೂ ಇಟ್ಕೋಬೋದು. ಅಡುಗೆ ಮನೇಲಿ ಆದಮೇಲೆ ಈ ಥರ ಸ್ಪೇಸಲ್ಲಿ. ಸೊ ಫ್ರಿಜ್ಜಲ್ಲಿ ತೋರಿಸ್ತೀನಿ ಎಲ್ಲಿ ಬರುತ್ತೆ ಫ್ರಿಜ್ ಹತ್ರ ಅಂತ. ಆಲ್ಮೋಸ್ಟ್ ಈ ಡೌನಲ್ಲಿ ಬರುತ್ತೆ ನೋಡಿ. ಹೋಯ್ತು ನೋಡಿ, ಒಂದು ಸಣ್ಣದೊಂದು ಹೋಯ್ತು. ಸೊ ಹಂಗಾಗಿ ನಾನು ಇಲ್ಲೆಲ್ಲ ಇಡ್ತಿದ್ದೀನಿ ನೋಡಿ. ಒಂದು ಓಡ್ತು ಆಗ್ಲೇ. ಫುಡ್ ಒಳಗೆ ಹೋಗಿ ಮಿಕ್ಸ್ ಆಗುತ್ತಾ ಅಂತ ನೀವು ಅನ್ಕೊಬೋದು, ಹಂಗೆಲ್ಲ ಏನೂ ಆಗಲ್ಲ. ಇಲ್ಲಿ ಜಸ್ಟ್ ಅದು ಡ್ರೈ ಆಗಿಬಿಡತ್ತೆ. ಸೊ ಹಂಗಾಗಿ ನಾನು ಇಲ್ಲೆಲ್ಲ ಇಡ್ತಿದ್ದೀನಿ. ಈಗ ಫ್ರಿಜ್ ಹತ್ರ ಬಂದು ಆಲ್ಮೋಸ್ಟ್ ಈ ಸೈಡ್ ಕವರ್ ಮಾಡಿಬಿಟ್ಟೆ. ಈಗ ಮೇಯ್ನಾಗಿ ಎಲ್ಲಿ ಇರತ್ತೆ ಜಾಸ್ತಿ ಓಡಾಡತ್ತೆ ಅಂತಂದರೆ ನೋಡಿ, ಇಲ್ಲಿ ತೆಗ್ದಿದ ತಕ್ಷಣವೇ ನಮ್ಗೆ ಇಲ್ಲೊಂದು ಪಾರ್ಟ್ ಬರುತ್ತೆ ನೋಡಿ, ಇಲ್ಲಿ ಜಾಸ್ತಿ ಇರತ್ತೆ. ಸೊ ಇಲ್ಲೇ ನಾವು ಇಡಬೇಕಾಗಿರೋದು ಮೇಯ್ನಾಗಿ.
ಸುಮ್ಮನೆ ಇಟ್ಟರೆ ಮುಗೀತು. ನೋಡಿ ಇಲ್ಲಿ ಕಾಣುತ್ತೆ ನೋಡಿ, ಅದ್ರದ್ದು ಗಲೀಜೆಲ್ಲ ಇದೆ. ಅಷ್ಟೇ, ಎರಡು ಇಟ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಬಂದು ಇಲ್ಲೆಲ್ಲ ಓಡಾಡ್ತಿರತ್ತೆ, ಇನ್ನು ಎತ್ಕೊಂಬಂದು ಇಡ್ತೀನಿ. ಕಂಪ್ಲೀಟಾಗಿ ಎಲ್ಲನೂ ಎತ್ಕೊಂಡಿದ್ದೀನಿ ನಾನು. ಸೊ ಫುಲ್ಲು ಇದನ್ನು ಬಂದು ಈಗ ನಾನಿದು ಕೀದು ಯೂಸ್ ಮಾಡಲ್ಲ, ಹಂಗಾಗಿ ನಾನು ಇಲ್ಲೂ ಇಡ್ತಾಯಿದ್ದೀನಿ. ಅಲ್ಲೂ ಬರ್ತದೆ, ನೋಡಿದ್ದೀನಿ ನಾನೆಲ್ಲ ಫುಲ್ ನೋಟಿಸ್ ಮಾಡಿರೋದಕ್ಕೇ ಇಲ್ಲೆಲ್ಲ ಇಡ್ತಿರೋದು. ಇಲ್ಲಿ ಜಾಸ್ತಿ ಇರ್ತದೆ. ಸೊ ಮುಗೀತು ಫ್ರಿಜ್ ಹತ್ರ. ಸೊ ಇಲ್ಲಿ ಕಿಟಕಿ ಹತ್ರ. ಸೊ ಇಲ್ಲೆಲ್ಲ ಇಟ್ಟಾಯಿತು ಆಲ್ಮೋಸ್ಟ್. ಇದು ಓಡಾಡೋ ಜಾಗದಲ್ಲೇ ನಾನು ಇಟ್ಟಿದ್ದೀನಿ. ಇದೇನು ಫುಡ್ಗೆ ಹೋಗಿ ಏನೂ ಆಗಲ್ಲ, ಇದು ನಮಗೇನು ಪ್ರಾಬ್ಲಮ್ ಕೊಡಲ್ಲ. ಸೊ ಹಾಗಾಗಿ ಇಲ್ಲೂ ಇಟ್ಟಿದ್ದೀನಿ, ಓಡಾಡೋದಕ್ಕೊಂಚೂರು ಜಾಗ ಬಿಟ್ಬಿಟ್ಟು. ಇಲ್ಲಿ ಏನಂತಂದರೆ ನಾನೇನು ಯೂಸ್ ಮಾಡಲ್ಲ ಅಲ್ವಾ, ಸೊ ಅಲ್ಲಿ ಇಲ್ಲಿ ಓಡಾಡಿದ್ರು ಕೂಡ ಸಾಯುತ್ತೆ ಅಂತ. ಸೊ ಇಲ್ಲಿ ಕೂಡ ಒಂದು ಸ್ವಲ್ಪ ಸೈಡ್ಗೆ ಇಟ್ಕೊಳ್ತಾ ಇದ್ದೀನಿ. ಈಗ ಬಂದು ಇನ್ನು ಮಿಗ್ಲಿರೋದು ಬಂದು ವಾಷಿಂಗ್ ಮಿಷಿನ್ ಹತ್ರ.
ಸೊ ವಾಷಿಂಗ್ ಮಿಷಿನ್ ಹತ್ರ ಬಂದು ನಾನು ಇಲ್ಲಿ ಇಟ್ಕೊಳ್ತಾ ಇದ್ದೀನಿ, ಓಡಾಡುತ್ತಿಲ್ಲಿ. ಸೊ ನೀರು ಬರುತ್ತೆ, ಏನಾಗುತ್ತೋ ಅಂತ ನೀವು ಅನ್ಕೋಬೋದು. ಜಸ್ಟ್ ಇಲ್ಲಿ ವಾಷಿಂಗ್ ಮಿಷಿನ್ ಹತ್ರ ಇಲ್ಲಿ ಮೇಲ್ಭಾಗದಲ್ಲಿ ನಾನು ಸ್ಟಿಕ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ಕೆಳಗಡೆ ಕೂಡ ಅದು ಹೋಗುತ್ತೆ. ಚೆನ್ನಾಗಿ ಸೋಪ್ ಹಾಕಿ ಕೈ ತೊಳ್ಕೊಬೇಕು. ಹಾಗೆ ಬಂದು ಬಾಗಿಲು ಹಿಂದೆಗಡೆ ಇದು ಗಟ್ಟಿ ಆಗಿಬಿಡುತ್ತೆ, ಬೇಗ ಬೇಗ ಮಾಡ್ಕೋಬೇಕು. ಬಾಗ್ಲ ಹತ್ರ ಕೂಡ ಇಲ್ಲಿ ಇಟ್ಕೊಳ್ತೀನಿ ಈ ಥರ. ಮತ್ತು ಈ ಸೈಡು ಮತ್ತು ಟಾಯ್ಲೆಟ್ ಹತ್ರನೂ ಅಷ್ಟೇ ಇಲ್ಲಿ ಸ್ಟಿಕ್ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ವಾಷಿಂಗ್ ಮಿಷಿನ್ ಹತ್ರ ಇಲ್ಲೊಂದು.
ಅಷ್ಟೇ, ಮುಗೀತು.
ಆಲ್ಮೋಸ್ಟ್ ನನಗೆ ಪ್ರಾಬ್ಲಮ್ ಇದ್ದಿದ್ದು UPS ಹತ್ರ ಮತ್ತು ಕಿಚನಲ್ಲಿ, ಫ್ರಿಜ್ ಹತ್ರ, ನೆಕ್ಸ್ಟ್ ಬಂದು ಬಾತ್ರೂಮಲ್ಲಿ. ಸೊ ಆಲ್ಮೋಸ್ಟ್ ಎಲ್ಲ ಇಟ್ಟಾಯಿತು. ಇನ್ನು 4 to 6 ಮಂತ್ಗೆ ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಈಗ ಇದು ಬಂದು ಹೊರಗೆ ಬಿಸಾಕಿ ಫಸ್ಟು ಕೈನ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಬಟ್ಟೆ ಸೋಪಲ್ಲಿ ವಾಶ್ ಮಾಡ್ಕೊಂಬಿಡ್ತೀನಿ. ಮತ್ತು ಅದು ಕಟ್ ಮಾಡಿರೋ ಕತ್ರಿ ನೀನು ಮುಗೀತು. ಇದು ಹೊರಗೆ ಎಸೆದ್ಬಿಟ್ಟು ಜಿರಳೆ ಕಾಟ ಮುಗೀತು ಅಂತ ಎತ್ತಾಕೋದಷ್ಟೇ. ಸೊ ನೀವು ಒಂದು ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ರಿಸಲ್ಟ್ ಸೂಪರ್ಬಾಗಿರುತ್ತೆ. ನಾನು ಎಕ್ಸ್ಪೀರಿಯೆನ್ಸ್ ಆಗಿರೋದಕ್ಕೆ ಇಷ್ಟು ಧೈರ್ಯವಾಗಿ ವಿಡಿಯೋ ಹಾಕ್ತಿರೋದು. ಇದೊಂದು ಸತಿ ಚೆಕ್ ಮಾಡ್ಕೊಳ್ಳಿ. ಓಕೆ, ಸೊ ಇದು ಇಡೋವಾಗ ಯಾವುದಾದ್ರೂ ನಾಸಿಯಾ ಥರ ಆಗುತ್ತಾ, ನಮಗೇನಾದರೂ ವಾಮಿಟಿಂಗ್ ಸೆನ್ಸೇಷನ್ ಆಗುತ್ತಾ, ಇಲ್ಲ ಕೈ ಇಚಿನೆಸ್ ಬರುತ್ತಾ, ಗ್ಲೌಸಸ್ ಯೂಸ್ ಮಾಡಬೇಕಾ, ಇಲ್ಲ ಮಾಸ್ಕ್ ಹಾಕೋಬೇಕಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಯಾವುದೂ ಇಲ್ಲ. ಹೆಂಗಿದೆ ಸ್ಮೆಲ್ ಅಂತಂದರೆ, ನಾವೇನಾದರೂ ಅಡುಗೆ ಎಣ್ಣೆನ ಯಾವುದಾದ್ರೂ ಗ್ಲಾಸಲ್ಲಿ ಹಾಕಿಟ್ಬಿಟ್ಟು ತುಂಬ ದಿವಸ ಆದಮೇಲೆ ಒಂದು ರೀತಿ ಸ್ಮೆಲ್ ಬರುತ್ತಲ್ಲ, ಆ ರೀತಿ ಇರುತ್ತೆ. ಇಲ್ಲಾಂದರೆ ಪೈಂಟ್ ಡಬ್ಬ ತುಂಬ ದಿನ ಮುಚ್ಚಿಟ್ಬಿಟ್ಟು ತೆಗ್ದಾಗ ಬರುತ್ತಲ್ಲ ಸ್ಮೆಲ್ಲು, ಸೊ ಆ ರೀತಿ ಆ ಸಿಮಿಲರಾಗಿ ಆ ರೀತಿ ಇರುತ್ತೆ. ಬಟ್ ನಮಗೇನದು ಅಲರ್ಜಿ ಕೊಡಲ್ಲ. ನೋಡಿ, ಈಗ ನಾನು ಜಸ್ಟ್ ಅದನ್ನೆಲ್ಲನೂ ಇಟ್ಬಿಟ್ಟು ಕೈನ ಚೆನ್ನಾಗಿ ಬಟ್ಟೆ ಸೋಪಲ್ಲಿ ತೊಳ್ಕೊಂಡು ಮತ್ತೆ ನಾರ್ಮಲ್ ಶ್ಯಾಂಪೂನಲ್ಲೆಲ್ಲ ವಾಶ್ ಮಾಡಿಕೊಂಡೆ. ಸ್ಮೆಲ್ಲೆಲ್ಲ ಏನು ಕೈಯಲ್ಲಿ ಅಷ್ಟೊಂದು ಇರಲಿಲ್ಲ. ಚೆನ್ನಾಗಿ ವಾಶ್ ಮಾಡಿದ್ಮೇಲೆ ಸ್ಮೆಲ್ಲೆಲ್ಲ ಫುಲ್ಲಾಗೇ ಹೋಯಿತು. ನಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋಲ್ಲ. ನಾವು ಈ ಹಿಟ್ಟು ಹೊಡೆದಾಗ, ಸ್ಪ್ರೇ ಹೊಡೆದಾಗ ಒಂದು ರೀತಿ ನಮಗೆ ಫುಲ್ ಘಾಟ್ ಥರ ಆಗುತ್ತೆ. ನಮಗೆ ಅಡುಗೆ ಮನೆಯೇ ಒಂಥರ ಸ್ಮೆಲ್ ಹೊಡಿತಾ ಇರುತ್ತೆ, ಮತ್ತು ಪಾತ್ರೆ ಎಲ್ಲ ಮತ್ತೆ ವಾಶ್ ಮಾಡಬೇಕು, ಆ ರೀತಿ ಪ್ರಾಬ್ಲಮ್ ಇರಲ್ಲ ಇದರಲ್ಲಿ. ಆಲ್ಮೋಸ್ಟ್ ನೀವು ಬಂದು ಎಲ್ಲೆಲ್ಲಿ ಜಾಸ್ತಿ ಇದೆಯೋ ಅಲ್ಲೆಲ್ಲನೂ ಇಟ್ಕೊಳ್ಳಿ. ಇದ್ರದ್ದು ಬಾಲ್ಸ್ ಥರ ಮಾಡಿ ಸ್ಟಿಕ್ ಮಾಡಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಇದು ನಿಮಗೆ ರಿಲೀಫ್ನೆಸ್ ಕೊಡುತ್ತೆ. ತುಂಬಾ ಜಿರಳೆಗಳೆಲ್ಲನೂ ಮನೆಯಿಂದ ಹೊರಟೋಗ್ಬಿಡುತ್ತೆ. ಕೆಲವು ಸತ್ತೋಗ್ತವೆ, ಕೆಲವು ನಿಮಗೆ ಕೈಗೇನೆ ಸಿಗ್ತವೆ ಸತ್ತೋಗಿ. ನಾನು ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ, ಸೊ ಹಂಗಾಗಿ ಹೇಳ್ತಾ ಇದ್ದೀನಿ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಬಟ್ ಮಕ್ಕಳ ಕೈಗೆ ಸಿಗದೆ ಇರೋ ಥರ ನೀವು ನೋಡಿಕೊಂಡ್ರೆ ಅಷ್ಟೇ ಸಾಕು. ಮತ್ತು ಮನೇಲೂ ಅಷ್ಟೇ, ಯಾರಾದರೂ ಏನಾದರೂ ತಿಂಡಿ ಅಂದ್ಕೊಂಡು ಬಾಯಿಗೆ ಹಾಕ್ಕೊಂಬಿಟ್ಟಾರು, ಬಿಸ್ಕೆಟ್ ಥರ ಇದೆ, ಚಿಕ್ಕ ಚಿಕ್ಕದಾಗಿ ಏನೋ ಥರ ಇದೆ ಅಂತ, ಅದನ್ನು ಹುಷಾರಾಗಿ ನೋಡ್ಕೊಳ್ಳಿ. ಯಾಕಂದರೆ ಮಕ್ಳಿಗೂ ಕೆಲವು ಟೈಮಲ್ಲಿ ಗೊತ್ತಾಗಲ್ಲ. ಸೊ ಹೇಳಿಡಿ, ಒಂದು ವೇಳೆ ನಿಮಗೆ ಒಂದು ಸ್ವಲ್ಪ ತಿಳುವಳಿಕೆ ಇರೋ ಮಕ್ಕಳಿದ್ದಾರೆ, 4 ವರ್ಷ 5 ವರ್ಷದ ಮಕ್ಕಳಿದ್ದಾರೆ, ಗೊತ್ತಾಗತ್ತೆ ಅವ್ರಿಗೆ ಅನ್ನೋರಿಗೆ ಹೇಳಿಡಿ, ಈ ಥರದ್ದು ಇಟ್ಟಿದ್ದೀನಿ ಮುಟ್ಬಾರ್ದು ಅಂತ. ಸಣ್ಣ ಸಣ್ಣ ಮಕ್ಕಳಿದ್ರೆ ಒಂದು ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಒಂದು ಸ್ವಲ್ಪ ಮಗು ಕಣ್ಣಿಗೆ ಕಾಣಿಸ್ತಾ ಇರೋ ರೀತಿ ನೀವು ಸ್ಟಿಕ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. ಮೇಯ್ನಾಗಿ ಬಂದು ಗೃಹಿಣಿಯರಿಗಂತೂ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುತ್ತೆ. Okay friends, take care, bye.